ಸಮಾಧಾನ ಅಣ್ಣ, ಮೊಬೈಲ್ ಎಲ್ಲ ಸೈಡ್ ನಿಮ್ ಜೊತೆ ಯಾವತ್ತು ನಾನಾಗ್ಲಿ, ನಮ್ಮ ಎಲ್ಲಾ ನಾಯಕರಾಗ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ, ನಮ್ಮ ಆರ್ ಅಶೋಕ್ ಅಣ್ಣ ಆಗ್ಲಿ, ಎಲ್ಲರೂ ನಾವು ನಿಮ್ ಜೊತೆ ಇರ್ತೀವಿ. ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್, ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ. ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ. ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ. ನಿನ್ನೆಲ್ಲ ಮೊನ್ನೆ ಆದಿತ್ಯನಾಥ್ ಬೇಕಲ್ವಾ? ಚುನಾವಣೆ ಬಂದ ಕೂಡಲೇ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಿಮಗೆ ಹೇಳ್ತಿರೋದು, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಇವತ್ತು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆದ್ರೆ ಉತ್ತರ ಪ್ರದೇಶ ಜನ ಚುನಾವಣೆ ಬಂದಾಗ ನನ್ ಗೌಡ, ನಾ ಲಿಂಗಾಯತ, ನಾ ಕುರುಬ, ನಾ SC ST ಆಗಿ ಓಟ್ ಹಾಕಲ್ಲ, ಅವ್ರು ಹಿಂದೂಗಳಾಗಿ ಓಟ್ ಹಾಕ್ತಾರೆ. ನೀವು ಚುನಾವಣೆ ಬಂದಾಗ ಕೂಡಲೇ, ಈ ಚುನಾವಣೆಗೆ ಬಂದಾಗ ಕೂಡಲೇ ಉದಯಣ್ಣ ಕವರಿಗೆ ಕಾಸ ಕೊಟ್ಟ ಅಕ್ಷತೆ ಇಟ್ಟನ್ನು ಓಟ್ ಹಾಕ್ತೀರಿ ನೀವು. ನೀವು ಚುನಾವಣೆ ಬಂದಾದ ಕೂಡಲೇ ಇಲ್ಲಿ TC ತಮ್ಮಣ್ಣವರು ಒಳ್ಳೆ ಕೆಲಸ ಮಾಡಿದ್ರು, ಸ್ವಾಮಿ ಅಣ್ಣನ ಇದ್ರು, ಇವರಿಬ್ರು ಬಿಟ್ರಿ ಜೂಜಾಡೋರ್ನ ಗೆಲ್ಲಿಸ್ಬಿಟ್ರಿ ನೀವು. ನಿಮ್ ತಪ್ಪು, ಜೂಜಾಡ್ಸೋರ್ನ ಗೆಲ್ಲಿಸಿದ್ರಿ ನೀವು. ಚುನಾವಣೆ ಬಂದಾಗ ಕವರಿ ಕಾಸಾಕೋರ್ನ ಜೂಜಾಡ್ಸೋರ್ನ ಗೆಲ್ಲಿಸ್ಬಿಟ್ಟು ಯೋಗಿ ಆದಿತ್ಯನಾಥ್ ಬರ್ಬೇಕು ಅಂದ್ರೆ ಅಲ್ಲಿಂದ ಕರ್ಕೊ ಬರ್ಬೇಕಾ? ಇಲ್ಲಿಂದ ನಾವು ಇದ್ದೇವೆ, ನಮ್ಮ ಹತ್ರನೂ ಆ ಶಕ್ತಿ ಇದೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕಾದ್ರೆ ನೀವು ಇಲ್ಲಿ ಸೇರ್ಬಿಟ್ಟು ಇಲ್ಲಿ ಬರೀ ಘೋಷಣೆ ಹಾಕಿದ್ರೆ ಸಾಕಾಗಲ್ಲ, ಮನೆಗೆ ಹೋಗಿ ಆದ ನಂತರ ಕೂಡ ನೀವು ಹಿಂದೂಗಳಾಗಿ ಒಗ್ಗಟ್ಟಾಗಿ ಇರಬೇಕು ಬಂಧುಗಳೇ. ನೇರವಾಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ. ಹೋರಾಟಗಳಿಗೆ ಬೆಂಬಲವಾಗಿ ಬೆಂಗಾವಲಾಗಿ ನಿಂತಿರುವಂತಹ ಜೆಡಿಎಸ್ನ ಎಲ್ಲ ಮುಖಂಡರೇ, ಸದ್ಯದಲ್ಲೇ ಇಲ್ಲಿಗೆ ಆಗಮಿಸಲಿರುವಂತಹ ಜೆಡಿಎಸ್ನ ಯುವ ಮುಖಂಡರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರೇ, ಈ ಮಂಡ್ಯದಲ್ಲಿ ಏನೇ ಹೋರಾಟ ಇದ್ರೂ ಕೂಡ ಅದಕ್ಕೆ ಸದಾ ಒಂದು ದೊಡ್ಡ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕುಮಾರಣ್ಣ ಅವರೇ, ಅದು 2023ರಲ್ಲಿ ಸಾರಿಬಾರಿ ಸರ್ಕಾರ ಬರುತ್ತೆ ಅಂತ ಬಂದಿರೋದು ಗ್ಯಾರಂಟಿ ಇಲ್ವಾ? ಇವತ್ತು ನಿಮಗೆ ಬಂದಿದೆ ಅಂತ ಗೊತ್ತಾಗ್ತಲ್ವಾ? ಮೊದಲು ಇದೇ ಪೊಲೀಸ್ ಇಲಾಖೆಯವರು ಇವ್ರ ಮೇಲೆ ದಾಳಿಯಾಗಿತ್ತು. UAPA case, unlawful activities prevention case ಹಾಕ್ಬಿಟ್ಟು ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪ್ ಅನ್ನ ಜಖಂ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇಟ್ಟು ಆ ಕೇಸನ್ನು ವಾಪಸ್ ತೆಗೆದುಕೊಂಡ್ರೆ ಇಲ್ವಾ? ಅದಾದ ನಂತರ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಪ್ರಕರಣದಲ್ಲಿ ದಲಿತ ಬಂಧುವಾಗಿರುವಂತಹ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ದಾಳಿ ಆಯ್ತು. ಅವ್ರ ವಿರುದ್ಧ ಕೇಸ್ ವಾಪಸ್ ತಗೊಂಡ್ರ ಇಲ್ವಾ? ಇದೇ ವಕ್ಫ್ ಕಾಯ್ದೆ ಅಂತ ಹೇಳ್ಬಿಟ್ಟು ಹಿಂದೂಗಳ ರೈತರ ಭೂಮಿಯನ್ನ ಕಬಳಿಸ್ಲಿಕ್ಕೆ ನೋಟಿಫಿಕೇಶನ್ ಹೊರಡಿಸಿದ್ರ ಅಲ್ವಾ? ನಿನ್ನೆಲ್ಲ ಮೊನ್ನೆ ಈದ್ ಸಭೆನಲ್ಲಿ ಹೇಳ್ತಾರೆ, ಮುಸಲ್ಮಾನರು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು. ಸಿದ್ದರಾಮಯ್ಯನವರೇ ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು. ಇವತ್ತು ಮಸೀದಿ ಮೇಲೆ ಇಟ್ಕೊಂಡು ಕಲ್ಲು ಹೊಡೆದಾರಲ್ಲ, ಇವರೇ ಶಾಂತಿ ಪ್ರಿಯರ? ನಾನೇ ಸಿದ್ದರಾಮಯ್ಯನವ್ರನ್ನ ಕೇಳಿ ಬಯಸ್ತೀನಿ, ಸಿದ್ದರಾಮಯ್ಯನವರೇ, ಜಗತ್ತಿನಲ್ಲಿ 57 ಇಸ್ಲಾಮಿಕ್ ರಾಷ್ಟ್ರಗಳಿದಾವೆ. 57 ಇಸ್ಲಾಮಿಕ್ ರಾಷ್ಟ್ರಗಳು ಯಾವ್ದಾದ್ರು ಒಂದು ದೇಶದಲ್ಲಿ ಶಾಂತಿಯಿಂದ ಇದ್ದಾರೇನ್ರಿ ಅವರು? ಅವ್ರು ಎಲ್ಲೆಲ್ಲಿ ಮೈನಾರಿಟಿ ಇದ್ದಾರೆ, ಬೇರೆಯವ್ರನ್ನ ಶಾಂತಿಯಿಂದ ಇರಕ್ ಬಿಟ್ಟಿದಾರೇನ್ರಿ? ಮತ್ ಹೆಂಗ ಶಾಂತಿ ಪ್ರಿಯರು ಶಾಂತಿ ಪ್ರಿಯರು ಅಂದ್ಮೇಲೆ ಮದ್ದೂರ್ನಲ್ಲಿ ಯಾಕ್ರಿ ಕಲ್ಲು ಹೊಡಿತಾರೆ? ಕಳೆದ ವರ್ಷ ಇದೇ ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ನಮ್ಮ ಗಣೇಶನ್ನು ಕೂಡ ಬಂಧಿಸಿ ಕರ್ಕೊಂಡು ಹೋಗುವಂತ ಸ್ಥಿತಿ ಬಂದೋಯ್ತು. ಇವತ್ತು ನಮ್ಮ ಮದ್ದೂರಿನಲ್ಲಿ ಈ ಪರಿಸ್ಥಿತಿ ಬಂದಿದೆ ಬಂಧುಗಳೇ. ಹಾಗಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಖಂಡಿತ ಹೇಳಲ್ಲ. ಯಾಕಂದ್ರೆ ಇವತ್ತು ಗಣೇಶ ಪ್ರೊಸೆಷನ್ ಆಯ್ತು ಅಂತಂದ್ರೆ ಪೊಲೀಸರು ಸರ್ಪಗಾವಲಿನಲ್ಲಿ ಬರ್ತಾರೆ. ಯಾಕೆ ಅಂತಂದ್ರೆ ಒಂದ್ ನಿಮಿಷ ಅಣ್ಣ, ಒಂದ್ ಮಧ್ಯದಲ್ಲಿ ಮಾತಾಡ್ಬೇಡ ಕಣ, ಮಾತಾಡ್ಬೇಡ, ಪೊಲೀಸರು ಬೈಬೇಡ ನೀನು, ನನ್ನ ಎದುರುಗಡೆ ಬೈಬೇಡ ನೀನು. ನಾನ್ ಪೊಲೀಸರು ಮುಂದೆ ಪೊಲೀಸರ ಪರನೇ ನಾನು, ಹೇಳ್ಬೇಡಿ ನೀವು. ಒಂದ್ ಪೊಲೀಸರು ಸರ್ಪಗಾವಲಿಂದ ಬರ್ತಾರೆ. ಯಾಕೆ ಅಂತಂದ್ರೆ ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂತಲ್ಲ, ಬೇರೆಯವರಿಂದ ನಿಮಗೆ ತೊಂದರೆ ಆಗಬಾರ್ದು ಅಂತ ಬರ್ತಾರೆ. ಆದ್ರೆ ಕಲ್ಪಿಸಾಡೋರು ಯಾರು? ಕಲ್ಪಿಸಾಡೋರು ಯಾರು? ಕಲ್ಪಿಸಾಡೋರು ಈ ದೇಶದಲ್ಲಿ ಹುಟ್ಟಿ ಇಲ್ಲಿ ನೀರು ಕುಡಿದು ಇಲ್ಲಿ ಅನ್ನ ತಿಂದು ಗಡಿ ಆಚೆಗೆ ನಿಷ್ಠೆ ಇಟ್ಕೊಂಡಿರುವಂತವ್ರು, ಅವ್ರು ಕಲ್ಪಿಸಾಡ್ತಾರೆ ಅಂತ ಬರ್ತಾರೆ. ಇವತ್ತು ನಾನು ಪೊಲೀಸ್ ಇಲಾಖೆಗೆ ಸ್ಪೆಸಿಫಿಕ್ ಆಗಿ ಇಷ್ಟೇ ನಂದು ಮನವಿ. ನಮ್ಮ ಎಲ್ಲಾ ಏಯ್ ಹಂಗೆಲ್ಲ ಮಾತಾಡ್ಬೇಡವಾ, ಬಾಯಿ ಮುಚ್ಕೊಳ. ಏಯ್ ಕೆಟ್ಟ ಶಬ್ದ ಮಾತಾಡ್ಬೇಡ ಕಣ, ಮಾತಾಡ್ಬೇಡ ನೀವು. ಇದೇ ತರ ಬೈಯೋದಾದ್ರೆ ನಾನು ನಿನ್ನಿಂದ ಹೊರಟೋಗ್ತೀನಿ. ಮಾತಾಡ್ಬೇಡ ನೀನು, ಬೈಬೇಡ ನೀನು ಅಂತ ಕೆಟ್ಟ ಶಬ್ದ ಅಲ್ಲ.